ಬೆಂಡೆಕಾಯಿ ಯಾಕೆ ಮಜ್ಜಿಗೆಗೆ ಹಾಕ್ತಾ ಇದ್ದಾರೆ ಅಂದ್ಕೊಂಡ್ರಾ? ಹೇಳ್ತೀನಿ. ಸಾಧಾರಣವಾಗಿ ನಾವೆಲ್ಲರೂ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿರ್ತೀವಿ. ಇವತ್ತು ನಾನು ಅಪರೂಪದಲ್ಲಿ ಅಪರೂಪವಾದಂಥ majjige bendekayi ಮಾಡ್ತಾಯಿದ್ದೀನಿ ಅಥವಾ menthe bendekayi ಮಾಡ್ತಾಯಿದ್ದೀನಿ. ಮಜ್ಜಿಗೆ ಮೆಣಸಿನ್ಕಾಯಿ ಥರನೇ ಇದು ಬಹಳ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮಜ್ಜಿಗೆ ಬೆಂಡೆಕಾಯಿ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಿಲ್ಲಿ ಒಂದು ಕೆ ಜಿ ಎಳೆಯದಾದ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಆದಷ್ಟು ಎಳೆದಾದ ಬೆಂಡೆಕಾಯಿ ತೊಗೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಮೊದಲು ಬೆಂಡೆಕಾಯಿನ ಚೆನ್ನಾಗಿ ತೊಳೆದುಬಿಟ್ಟು ಒರೆಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೂ ನೀರಿನ ಅಂಶ ಇಲ್ಲದ ಹಾಗೆ ಬಟ್ಟೆಯಿಂದ ಒರೆಸ್ಕೋಬೇಕು. ಆಮೇಲೆ ಬೆಂಡೆಕಾಯಿ ತೊಟ್ಟು ಎರಡೂ ಕಡೆ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಎಲ್ಲ ಬೆಂಡೆಕಾಯ್ದು ತೊಟ್ಟೆಲ್ಲ ಹೆಚ್ಚಿದ್ದಾದಮೇಲೆ ಬೆಂಡೆಕಾಯಿನ ಈ ರೀತಿ ಒಂದೇ ಕಡೆ ಸೀಳ್ಕೋಬೇಕು. ಮಜ್ಜಿಗೆ ಮೆಣಸಿನ್ಕಾಯಿ ಅಥವಾ ಮೆಂತೆ ಮೆಣಸಿನ್ಕಾಯಿ ಮಾಡುವಾಗ ಖಾರ ಆಗುತ್ತೆ ಅಂತ ಹೇಳಿ ಬೀಜ ತೆಗೆದುಬಿಟ್ಟಿರ್ತೀವಿ. ಇಲ್ಲಿ ಬೆಂಡೆಕಾಯಿ ಬೀಜ ನಾವು ತೆಗಿಯಲ್ಲ, ಅದರ ಅವಶ್ಯಕತೆ ಇಲ್ಲ. ಇಲ್ಲಿ ಬರೀ ಒಂದು ಕಡೆ ಸೀಳ್ಕೊಳ್ಳೋದಷ್ಟೆ. ಬೆಂಡೆಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ದರೆ ಈ ರೀತಿ ಉದ್ದುದ್ದಕ್ಕೆ ಹಾಗೇನೂ ಇಟ್ಕೊಂಡು ಮಜ್ಜಿಗೆ ಬೆಂಡೆಕಾಯಿ ಮಾಡಬಹುದು. ನಾನಿಲ್ಲಿ ಎರಡು ಹೋಳು ಮಾಡ್ತಾಯಿದ್ದೀನಿ. ಅಥವಾ ತುಂಬ ಉದ್ದ ಇದೆ ಬೆಂಡೆಕಾಯಿ ಅಂತ ಹೇಳಿದ್ರೆ ಮೂರು ಹೋಳನ್ನು ಮಾಡ್ಬೋದು. ನಾನಿಲ್ಲಿ ಎಲ್ಲ ಬೆಂಡೆಕಾಯಿನ ನೋಡಿ ಈ ರೀತಿ ಹೆಚ್ಚಿ ಸೀಳಿಟ್ಕೊಂಡಿದ್ದೀನಿ. ಈ ರೀತಿ ಸೀಳೋದ್ರಿಂದ ಬೆಂಡೆಕಾಯಿಗೆ ಮಸಾಲೆ ಮಜ್ಜಿಗೆ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ಈಗ ಮಸಾಲೆ ಹುರಿದಿಟ್ಕೊಳ್ತೀನಿ. ಒಂದು ಬಟ್ಲು ಕೊತ್ತಂಬರಿ ಬೀಜ, ಒಂದು ಕಾಲು ಬಟ್ಲಷ್ಟು ಮೆಂತ್ಯ, ಒಂದರಿಂದ ಒಂದೂವರೆ ಚಮಚ ಜೀರಿಗೆ, ಇದಿಷ್ಟನ್ನು ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಬಣ್ಣ ಬದಲಾಗೋವರೆಗೂ ಹುರ್ಕೊಳ್ಬೇಕು. ಜೊತೆಗೆ ಬೇಕಾದರೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಹುರ್ಕೊಳ್ಬಹುದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿ ಹುರ್ಕೊಳ್ತಾ ಇಲ್ಲ, ಅದ್ರ ಬದಲು ಅಚ್ಕಾರದ ಪುಡಿ ಉಪಯೋಗಿಸ್ತಾ ಇದ್ದೀನಿ. ಇದೆಲ್ಲ ಹುರಿದಾಗಿದೆ. ಹುರಿದಾದ್ಮೇಲೆ ಬಿಸಿ ಆರಕ್ಕೆ ಬಿಡಬೇಕು. ಬಿಸಿ ಆರಿದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಇಂಗು, ಅಚ್ಚ ಖಾರದ ಪುಡಿ, ಅರಿಶಿನ, ಉಪ್ಪು ಇದಿಷ್ಟನ್ನು ಹಾಕ್ಬಿಟ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಉಪ್ಪಿನ ಪ್ರಮಾಣ ನೋಡ್ಕೊಂಡು ಹಾಕಬೇಕು. ಜಾಸ್ತಿ ಆಗೋದ್ರೆ ಮಜ್ಜಿಗೆ ಬೆಂಡೆಕಾಯಿ ತುಂಬ ಉಪ್ಪುಪ್ಪಾಗ್ಬಿಡುತ್ತೆ. ನೋಡಿ, ನಾನಿಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ನಾನೀಗಾಗಲೇ ಮೂರು ರೀತಿಯ ಬಾಳಕದ ಮೆಣಸಿನ್ಕಾಯಿ ಅಥವಾ ಮೆಂತೆ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಹೇಗೂ ಹೇಳ್ಬೋದು, ಮೂರು ರೀತಿಯ ಮೆಣಸಿನ್ಕಾಯಿನ ತೋರಿಸಿದ್ದೀನಿ. ನೀವು ಬೇಕಾದರೆ ಒಂದ್ಸಲ ನೋಡಿ. ನಾನು ಹುಳಿ ಮೊಸರು ತೊಗೊಂಡಿದ್ದೀನಿ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ಕಡಿದು ಬಿಡ್ತೀನಿ. ಮತ್ತೀಗ ಇದಕ್ಕೆ ಮಾಡಿಟ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದಾಗ ಒಂದು ಸ್ವಲ್ಪ ಗಟ್ಟಿಯಾಗತ್ತೆ, ಅದಕ್ಕೆ ನೋಡಿಕೊಂಡು ನೀರಿನ ಪ್ರಮಾಣ ಹಾಕಬೇಕು. ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಮತ್ತೀಗ ಮಾಡಿಟ್ಕೊಂಡಿರೋ ಮಸಾಲೆ ಹಾಕಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನೀಗ ಒಂದು ಸ್ವಲ್ಪ ರುಚಿ ನೋಡಿದ್ದೀನಿ, ಒಂಚೂರು ಉಪ್ಪಿನ ಅವಶ್ಯಕತೆ ಇದೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಅವಶ್ಯಕತೆ ಇದ್ದರೆ ನೋಡ್ಕೊಂಡು ಹಾಕಿ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ನಾವು ತುಂಬ ಹುಳಿ ಮೊಸರು ತೊಗೋಬೇಕು, ಅವಾಗ ಚೆನ್ನಾಗಾಗತ್ತೆ. ಆಗ ಬೆಂಡೆಕಾಯಿಗೆ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಹತ್ಕೊಳ್ಳುತ್ತೆ. ಹೆಚ್ಚಿದ ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿನ ಮುಚ್ಚಿಟ್ಬಿಟ್ಟು ಮಜ್ಜಿಗೆನಲ್ಲಿ ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ನೆನೆಯಕ್ಕೆ ಬಿಡಬೇಕು.
ಮಧ್ಯ ಒಂದು ಸಲ ತೆಗೆದು ನೋಡಿ ಬೆಂಡೆಕಾಯಿ ಪೂರ್ತಿ ಮಜ್ಜಿಗೆನಲ್ಲಿ ನೆಂದಿದೆಯಾ ಅಂತ. ನೋಡಿ, ಈಗ ಬೆಂಡೆಕಾಯಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಜ್ಜಿಗೆನಲ್ಲಿ ನೆಂದಿದೆ. ಚೆನ್ನಾಗಿ ಉಪ್ಪು ಖಾರ ಮಸಾಲೆ ಎಲ್ಲ ಹತ್ಕೊಂಡಿದೆ. ಮತ್ತು ಬೆಂಡೆಕಾಯಿನ ಹುಳಿ ಮಜ್ಜಿಗೆಯಲ್ಲಿ ನೆನೆಸಿದಾಗ ಒಂದು ಸ್ವಲ್ಪ ಲೋಳೆ ಬರುತ್ತೆ. ಬೆಂಡೆಕಾಯಿನೆಲ್ಲ ಈಗ ತೆಗೆದು ತಟ್ಟೆನಲ್ಲಿ ಇಟ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತೇನೆ. ನೋಡಿ, ತಟ್ಟೆನಲ್ಲಿ ಇಟ್ಟಿದ್ದೀನಿ. ಇದನ್ನು ನಾನು ಐದಾರು ದಿನದ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೀನಿ. ನೋಡಿ, ಮಜ್ಜಿಗೆ ಬೆಂಡೆಕಾಯಿ ಅಥವಾ menthe bendekayi ಒಣಗಿದ ಮೇಲೆ ಈ ರೀತಿ ಆಗಿದೆ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಾದ ಎಣ್ಣೆಗೆ majjige bendekayi ಹಾಕ್ತಾಯಿದ್ದೀನಿ. ತುಂಬ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಸಾಲೆ ಎಲ್ಲ ಹತ್ಕೊಂಡಿರುತ್ತೆ. ಸಾರು ಅನ್ನೋದ್ ಜೊತೆ ಹುಳಿ ಅನ್ನೋದ್ ಜೊತೆ ತಿನ್ಬೇಕಾದ್ರೆ ತುಂಬ ಚೆನ್ನಾಗಾಗತ್ತೆ. ಬಹಳ ರುಚಿ ರುಚಿಯಾದಂಥ ಅಪರೂಪದಲ್ಲಿ ಅಪರೂಪವಾದಂಥ ಮಜ್ಜಿಗೆ ಬೆಂಡೆಕಾಯಿ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ಮಜ್ಜಿಗೆ ಬೆಂಡೆಕಾಯಿ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮ ಮನೇಲೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.